ಅವ್ವ ಅವ್ವ ಅವ್ವ, ನಾನು ಸಂಸುಡವ, ನಾನು ಸಂಸುಡು.
ಬಿಡ ಕಾಲ, ಬಿಡ ಬಿಡು.
ಅವ್ವ ಅವ್ವ ಅವ್ವ, ಯಾವತ್ತು ನಿನ್ಗೊಂದು ಮಾತು ಬೋದಿತ್ತಿಲ್ಲ, ಒಂದು ಏಟು ಹೊಡೆದಿತ್ತಿಲ್ಲ, ಮತ್ತೆ ತಕೊಂಡು ಓಡಾಡ್ಬಿಟ್ನಲ್ಲವ, ನೀನು ಅಟ್ಟಾಡ್ಸ್ಬಿಟ್ನಲ್ಲವ. ನಾನು ಸಂಸುಡವ, ನಾನು ಸಂಸ್ಬಿಡು. ನಾಯಿ ಪಾಪು ನಾಯಿ ಸಾಪು ತಾಯಿ ಸಾಪು ಅಂತ ತಟ್ಬಿಡ್ತದೆ ಕಣವ. ನಾನು ಸಂಸು ಸಂಸ್ಬಿಡವ ನೀನು, ನಾನು ಸಂಸ್ಬಿಡು.
ಹೇಳ ಆಯ್ತು, ಹೇಳ ಮ್ಯಾಕೆ ಬಿಡು ಕಾಲ, ಬಿಡ್ಲಾ ಬಿಟ್ರು ಸರಿ ಈಗ ಬಿಡು.
ಸಂಸಿ ನನ್ನ ಗಂಟು ಬಿಡಕ್ಕೆ ನನ್ನ ಕಾಲ. ಅವೇ ನಾನು ಸಂಸ್ಬಿಡವ, ನಾನು ಸಂಸ್ಬಿಡು.
ಹೇಳಾಯ್ತು, ಹೇಳ ಹೇಳ ಮಗ, ಹೇಳ ಮ್ಯಾಕೆ ಹೇಳು ಬಿಡು, ನನ್ನ ಕಾಲ್ ಬಿಡು. ಆಯ್ತು ಬಿಡು, ಸಂಸಿನಿ ಬಿಡ್ಲ ಬಿಡ್ಲ. ಏ ನೋಡಿಲಿ ಬಿಡು ಸಾಕ ಬಿಡು ಸಾಕ ಇವನ ನೋಡಕ್ಕೆ ಹೆಂಗರ್ತ ಕೂತಾವನೆ. ಬಿಡಪ್ಪ ಆಯ್ತು, ಸಂಸಿನಿ ಅಂತ ಅಲ್ವಾ?
ಅವ್ವ ದೊಡವ, ನನ್ನ ಕರ್ಮ ನಾನು ಹೆಂಗವ ಕಳ್ಕೊಳ್ಳನೆ. ನಾನು ಎತ್ತು ತಾಯಿಗೆ ಮತ್ತಕೊಂಡು ಅಟ್ಟಾಡ್ಸ್ಬಿಟ್ನಲ್ಲವ. ಅವ್ವ ದೇವ್ರು ಒಳ್ಳೇದು ಕೊಟ್ಟದವ ನನಗೆ. ದೊಡವ ದೊಡವ, ನಾನು ಸಂಸ್ಬಿಟ್ಟು ದೊಡವ ನೀನುವೇ.
ಆಯ್ತು ಬಿಡ್ಲ ಮಗ ಈಗ. ಅಯ್ಯೋ ಶಿವನೇ ಬಿಡು ಆಯ್ತು. ಹೇಳಪ್ಪ ಹೇಳು ಆಯ್ತು. ಎದಳ್ಳ ಮಗ ಎದಳು.
ಬಡೆವ ಅವ್ವ, ಮತ್ತಕ್ಕಂಗೆ ಕಾತ್ರ ಸಾಕವ, ಮತ್ತಕ್ಕಂಗೆ ಕಾತ್ರ ಸಾಕು. ನನ್ನಂಥ ಪಾಪಿ ಮಗ ಇರಬಾರ್ದು ಕಣವ, ನನ್ನಂಥ ಪಾಪಿ ಇಷ್ಟ ಇರಬಾರ್ದು. ಅವ್ವ ನಾನು ಸಾಯಿಸ್ಬಿಡವ, ನಾನು ಸಾಯಿಸ್ಬಿಡು.
ಕಾಲ್ ನೋಯ್ತದೆ ಬಿಡಲ್ಲ, ಕಾಲ್ ನೋಯ್ತದೆ ಬಿಡು ಅಂದ್ರೆ ಹೆಂಗಾಡ್ತಾನ ನೋಡಲಿ. ಬಿಡ್ಲ ಕಾಲ ಬಿಡು ಬಿಡು ಮಗ.
ಅವ್ವ ಅವ್ವ ಅವ್ವ
ಹೇಳಪ್ಪ ಹೇಳ ಮ್ಯಾಕೆ ಎದಳು ಎದಳ ಹೇಳ ಆಯ್ತು ಹೇಳ.
ಅವ್ವ, ಇನ್ಯಾವತ್ತೂ ನಿನ್ಗೆ ಕಣ್ಣಕ್ಕಿಲ್ಲ ಕಣವ, ನಾನು ಸಂಸ್ಬಿಡವ ಅವ್ವ, ನಾನು ಬಿಟ್ಬಿಟ್ಟು ಹೋಗ್ಬೇಡ ಕಣವ ನೀನು.
ಸರಿ ಬಿಡು ಆಯ್ತು. ನನಗೆ ಒಸಿ ಬೇಜಾರಾಯ್ತಲ್ಲ ಮಗ. ನನ್ನ ಮಗ ಯಾವತ್ತುವೆ ಒಂದು ಮಾತು ಅಂದು ನಿಂತಿರಿಕ ಮಾತಾಡ್ದಾನಲ್ಲ, ಆವತ್ತು ಮುತ್ತಕೊಂಡು ಬಿಟ್ನಲ್ಲ ಅಂತ ಒಸಿ ಬೇಜಾರಾಯ್ತಾ. ಮೂರು ದಿವಸ ಉಣ್ಣಿಲ್ಲಕಲ್ಲ ನಾನು ಊಟವೇ.
ಆಯಿತು ಬಿಡು, ಇನ್ನೊಂದು ದಿವ್ಸ ನಾನು ನಿನ್ನ ಸುದ್ದಿಗೆ ಬರೀಕಿಲ್ಲ. ನೀನು ಚೆನ್ನಾಗಿರ್ಬೇಕು, ನೀನು ನನ್ನ ಮುಂದ್ಗಡೆ ಇರಬೇಕು, ಎಲ್ಲೂ ಹೋಗ್ಬೇಡ ಕಣವ ನಾನು ಬಿಟ್ಬಿಟ್ಟು ನೀನು. ನಮ್ಮವ್ವ ನನ್ನ ಜೊತೆಲೇ ಇರಬೇಕು. ಅವ್ವ ಬೇಕಾದ್ರೆ ಕ್ವಾಪತ್ರ ನಾ ಕೇಟ್ವಡಿ, ಬಿಟ್ಬಿಟ್ಟು ಹೋಗ್ಬೇಡ ನೀನು.
ಆಯ್ತು ಬಿಡು ಸುಮ್ಕಿರು. ಆಯ್ತು ಹೋಗಪ್ಪ ಹೋಗು. ಹ್ಞೂ ಹೋಲ ಗೋವಿಂದ ಮಾದೇವನುವೆ ಬರೇ ಕೇಳಕ್ಕಿಲ್ಲ ಮನೆಗೆ, ಮನೆ ಕುಲ ಕಾಣ್ತಿದ್ದದ. ನಿಲ್ಸ್ಲ ಮೊದಲು ಅಳದ್ ನೀನು. ಕುತ್ಕೊಳ್ಳಿ ಸುಮ್ಕಿರು ಬಾ ಮ್ಯಾಕೆ ಬಜಗ್ಲಿ ಮ್ಯಾಕೆ.
ಇರ್ಲಿ ಬಿಡವ, ಇಲ್ಲೇ ಕೂತ್ಕೋತೀನಿ.
ಅಲ್ಲಕಲ್ಲ ಮಗ, ಮಾದೇವನುವೆ ಗೋವಿಂದನುವೆ ಕರ್ಕ ಬರಕಿಲ್ವಾ?
ದೊಡವ ಹೋಗ್ ದೊಡವ, ನೀನೇ ಸರಿ ಕತೆ. ಈಗ ಹೋಗಿ ಕರ್ಕೊಬರೋಕ್ ದೊಡವ.
ಏ ಲವ್ ಏನೋ ಜಗಳಾಡ್ಕ ಹೋಗಿದಾರ. ಮಾದೇವನ ನಾನು ಕರೆದು ಬಂದನ್ಲ, ನಿನ್ ಮೇಲೆ ಮುನ್ಸ್ಕೊಟ್ಕೊಂಡು ಹೋಗಿರಾನು.
ನಾನು ಬಿಡ್ ಬಂದು ಫೋನ್ ಮಾಡ್ರು ಎತ್ತಕ್ಕಿಲ್ಲಕಂತ ಹೋಗ್ ದೊಡವ, ಅವ್ನು ಬರೋಕಿಲ್ಲ ಕತೆ. ನಾನು ಕರೆದ್ರೆ ನೀನೇ ಕರಿ.
ಆಯ್ತು ನಾಳೆಗೆ ಹೋಗಾಯ್ತದೆ ಜೊತೆಲಿ ಹೋಗಾಯ್ತದೆ ಬಿಡು. ಹೋಗು ಕೆಂಪಿ ಕರ್ಕೊಂಡು ಹೋಗ್ಬಿಟ್ಟು ಗೋವಿಂದನ್ ಕರ್ಕ ಬರೋಕ್ ಹೋಗಿ. ಕಾರಬ್ಬ ಅದೇ ಕಾರಬ್ಬ ಮಾಡಕ್ಕಿಲ್ವಾ? ಹಿಂಗ ಅರ್ಥ ಕೂತಿದ್ರಲ್ಲ ಚಂದೂರ್ಲ.
ಯಾವಾಗ ದೊಡವ ಕಾರಬ್ಬ?
ನಾಡ್ದು.
ಹ್ಞೂ ಆಯಿತು ಬಿಡು. ಹೋಗಿ ನಾಳೆಗೆ ಕೆಂಪಿನ ಹೋಗ್ಬಿಟ್ಟು ಓದ್ಲಂತೆ ಓಟ್ ಬಂದ್ಬಿಡ್ತೀವಿ, ಇಲ್ಲಾಂದ್ರೆ ಈಗಲೇ ಹೋಗವ.
ಈಗಲೇ ಹೋಗಿ, ಈಗ ಹೋದ್ರುವೆ ಬಂದ್ಬಿಡ್ಬೋದು ಕಥ ವಾಪಸ್ಸಾರು ಬನ್ನಿ, ಇಲ್ಲ ಉಳಿಕೊಂಡು ಬೆಳಿಗ್ಗೆನೆ ಬಂದ್ಬಿಡು. ಮಧ್ಯಾಹ್ನದ ಹೋಗಾಯ್ತದೆ ಮಾದೇವನ, ಅವನು ಆಫೀಸಿಂದ ಬರಲಿ, ಹೋಗಿ ಕರ್ಕ ಬರೋಕಾಯ್ತದೆ.
ಆಯಿತು, ಇನ್ನು ಯಾವತ್ತೂ ಜಗಳ ಆಡ್ಬಾರ್ದು ಕಣವ ಮಾತ್ರ. ಮನೇಲಿ ಭಾಳ ಬೇಜಾರು, ಯಾವಾಗಲೂ ತುಂಬ್ದಂಗಿತ್ತು ಮನೆ, ಒಂಥರ ಬೇಜಾರಾದಂಗೆ ಆಯ್ತದೆ.
ನಿಂದನೇ ಉತ್ಪತ್ತಿ ಆಗೋದು ಕಲಲೋ ಲೋಪ ನನ್ನ ಮಗನೇ. ನೋಡು, ಇನ್ನೊಂದು ದಿವಸ ಇವತ್ತಿಗೆ ಕೊನೆ ಯಾವ ಕುಟಾರೆ ಫೋನಲ್ಲೋ ನೀ ಎದುರುಗಡ್ಲೆಯೋ ನಿನ್ನ ಮಾತು ಕಿತ್ತಾಡ್ಬಿಟ್ರೆ ಮಾತ್ರ ನಾನು ಸುಮ್ ಗಿಮ್ನೆ ಬಿಟ್ಕೊಡಕ್ಕಿಲ್ಲ. ಇಂಥವ್ರ ಮಕ್ಳಂತ ಹಿಂಗೆ ಬುದ್ಧಿ ಕಲ್ತವ್ರೆ ಅಂತ ಅನ್ಕೊಂಡು ನಮ್ಗೊಂದೊಂದು ದೂರಸ್ಬೇಡಿಕಂದ್ರಲ್ಲ, ನಿಮ್ದು ಅಮ್ಮ ಅಂತ ನಿಮ್ಮ ಕಾಲು ಕಟ್ಕತೀನಿ. ನಿಮ್ಮ ಅಪ್ಪ ಊರೂರು ತಿರುಗ್ಬೋದು, ಅವ್ನು ಇಲ್ಲಿ ಗಂಟು ಒಂಚೂರು ಚೇ ಅನ್ಸ್ಕೊಂಡಿಲ್ಲ ಗೊತ್ತಾ? ಹೆಂಗೆ ಇಲ್ಲಿ ಗಂಟ ಮಾನವಾಗಿ ಬಾಟ ಮಾಡ್ಕೊ ಬಂದಿದ್ದಾವೋ, ನಾಳೆ ಮುಂದಕ್ಕೂ ಹಂಗೆ ಹೋಗ್ಬೇಕು ಹೊರ್ತು ತೂ ಅನ್ಸ್ಕೊಂಡು ಎಷ್ಟು ದಿವಸ ಬಾಳ್ಬೇಕಲ್ಲ, ತೂ ಅನ್ಸ್ಕೊಂಡು ಎಷ್ಟು ದಿವಸ ಬಾಳ್ಬೇಕು? ಇವತ್ತಿಗೆ ಕೊನೆ. ಯಾಕೆ ಎಡ್ತಿ ಕೊಟ್ಟಿಲ್ವಾ ನಿನಗೆ? ಎಡ್ತಿ ಕಟ್ಟಿಲ್ವಲ್ಲ, ಎಡ್ತಿ ಚೆನ್ನಾಗಿಲ್ವಲ್ಲ, ಏನಾಗಿದ್ದಾಳೆ ನಿನ್ನ ಎಡ್ತಿ ಚೆನ್ನಾಗಿಲ್ವಾ? ಹಾಂ, ನಿನ್ಗೆ ಅವಳಿಗಿಂತ ಬೇಕಾ ಎಡ್ತಿ? ಯಾವಳು ಕೊಟ್ಟು ಮಾತಾಡಿ ಏನು ಬರ್ತಿತ್ತು? ಯಾಕೆ ಮಾತಾಡ್ಬೇಕು ನೀನು? ಸರಿ ನೀನು ಇಂಥವ್ರ ಮಕ್ಳು ಹಿಂಗೆ ಬುದ್ಧಿ ಕಲ್ತವ್ರೆ ಅಂತ ಇನ್ನೊಂದ್ಸತಿ ಏನಾರು ಅನ್ಸ್ಬಿಟ್ರೆ ಯಾವ ಗಂಟೆಲೆ ಹೋಗಿ ಒಳೆಯೋ ಬಾವಿ ಮುಳಿಕೊಬಿಡ್ತೀನಿ ನಾನು. ನಾನು ಮಾತ್ರ ಬದುಕಕ್ಕಿಲ್ಲ ನಾನು ಹಿಂಗೆಲ್ಲ ಬಟ್ಟೆ ಉರ್ಸೋರೆ ನೀನು. ಓ, ಇವತ್ತೊಂದು ದಿವಸ ನಮ್ಮ ಅಕ್ಕ ಏನೋ ಕರೆದ್ಲಲ್ಲ ಬಂದು ಅಂದ್ಬಿಟ್ಟು ನಾನು ಬಂದಿರೋ ನಮ್ಮ ಅಕ್ಕನ ಮಾತು ಮರುವದಿ ಕೊಟ್ಟು ಯಾರೇ ಬಂದಿರೋ ನಾನು ಬತ್ತಿತ್ತಿಲ್ಲ ಗೊತ್ತಾ?
ಸರಿ ಬಿಡವ, ಆಯಿತು, ತಪ್ಪಾಯಿತು. ನಾನುವೇ ಫೋನ್ ಮಾಡಬಾರ್ದಾಗಿತ್ತು, ತಪ್ಪಾಯಿತು. ನನ್ನ ತಪ್ಪು ಮಾಡಿಕೊಂಡು ಪಾಪ ನಿನ್ನ ಮೇಲೆ ಎಗರಾಡ್ಬಿಟ್ಟೆ ಅಂದ್ಬಿಟ್ಟು ಹೊಸಿ ಬೇಜಾರಾಗ್ನಿಲ್ಲ ಕಣವ. ಕೆಂಪಿ ಪಾಪ ಹಂಗೂ ಅವಳುವೆ, ಅವಳದು ತಪ್ಪಿಲ್ಲ ಕಣವ. ಅವಳುವೆ ಅತ್ತೆ ಕರ್ಕೊಬರೋದ ಬನ್ನಿ ಬನ್ನಿ ಅಂದ್ಕೊಂಡು ಅವತ್ತಿಂದನೂ ಹಿಂಸೆ ಮಾಡಿದ್ಲು ಪಾಪ. ಅವಳಿಗೂ ಏನು ಅನ್ಬೇಡ ನೀನು, ತಪ್ಪಿರೋದು ನಂದು, ನನ್ನಿಂದ ಇವತ್ತು ತಪ್ಪಾಗದೆ. ಸುಮ್ಮನೆ ಯಾಕೆ ಎಲ್ಲರೂ ನೀವು ನೀವು ಕಚ್ಚಾಡಿರಿ? ಮನೇಲಿ ಎಲ್ಲ ಚೆನ್ನಾಗಿರ್ಬೇಕು. ಏನು ಮನೆ ಕೂಲಕಂಡದ, ಯಾವಾಗಲೂ ತುಂಬ್ದಾಗಿ ಗಿಜಿ ಗಿಜಿ ಅಂತಿತ್ತು ಮನೆ. ಭಾಳ ಬೇಜಾರಾಗ್ಬಿಟ್ಟದ ನನಗಂತೂ ಕಣವ. ಇನ್ನು ಯಾವತ್ತೂ ನೀನು ಹೋಗ್ಬೇಡ, ಯಾರು ಹೋಗೋದು ಬೇಡ, ಎಲ್ಲ ಚೆನ್ನಾಗಿರೋದ. ಈಗ ನನ್ನಿಂದ ಯಾಕೆ ಇವೆಲ್ಲವ? ಇನ್ಮೇಲೆ ಯಾವ ಸುದ್ದಿಗೂ ಹೋಯ್ಕಿಲ್ಲ, ಯಾವ ಅದಿಗೂ ಹೋಯ್ಕಿಲ್ಲ, ಇನ್ಮೇಲೆ ಯಾವುದು ಬೇಡ, ಸುಮ್ಮನೆ ಚೆನ್ನಾಗಿರೋದ ಕಣವ.
ನೀನು ಚೆನ್ನಾಗಿರಪ್ಪ ಮೊದಲು, ನಿನ್ನಿಂದನೇ ಎಲ್ಲ ಉತ್ಪತ್ತಿ ಆಗೋದು. ಹೋಲ ಈಗ ಆಯಿತು, ಸುಮ್ಕಿನ ಇದ್ದಾಗೆ ಹೋಗು. ಇನ್ನೇನು ಇನ್ನೇನು ಇನ್ನು ಸುಮ್ಮನೆ ಅದನ್ನೇ ಕೆದಿಕೊಂಡು ಕುತ್ಕೋಬೇಡ. ಹೋಗೋದೇ ನಿನ್ನ ಬಗ ನೋಡೋಗು, ಹೋಗ್ಬಿಟ್ಟು ಬರೋಗು ಮತ್ತೆ ಗೋವಿಂದ ಮನೆಗೆ.
ಸೋದಿ ಚೆನ್ನಾಗಿದ್ದಾಳ?
ಅಯ್ಯೋ ಏನು ಚೆನ್ನಾಗಿದ್ದಾಳು ಹೋಗಪ್ಪ, ಏನು ಚೆನ್ನಾಗಿದ್ದಾಳು ಅವಳು ಚಂದಕ್ಕೆ. ಹೋಗತ್ತಾಗೆ ಹೆಂಗೋ ಅವಳು ಇರ್ತಾಳೆ, ಅವಳು ಪಾಡ ಅವಳು ಬಿಟ್ಬಿಟ್ಟು ನಿನ್ನ ಸಂಸಾರ ನೀನು ಸರಿ ಮಾಡ್ಕೊಂಡು ಇರೋದು ಕಲಿ ನೀನು. ಯಾರ ಸುದ್ದಿನೂ ಬೇಡ, ಯಾರ ಆದಿನೂ ಬೇಡ. ನನ್ನ ಮಗಳು ಹೆಂಗೋ ನಮ್ಮ ಅಣ್ಣನ ಸಂಸಾರ ಚೆನ್ನಾಗಿದ್ರು ಸಾಕು ಅಂತ ಬೇಡ್ಕೊತಾಳೆ. ನೀವು ಚೆನ್ನಾಗಿರೋದು ಕಲೀರಿ, ನಿಮ್ಮ ತಿಕ್ಕನೆ ಆಡ್ಸ್ಕೊಂಡು ಕೂತದೆ ಅವಳ ಸುದ್ದಿ ನಿಮ್ಗೆ ಯಾಕೆ?
ಯಾಕವ ಏನಾಯ್ತವ? ಚೆನ್ನಾಗಿ ನೋಡ್ಕತ್ತಿಲ್ ಬಾವ.
ಏನು ನೋಡ್ಕೊಂಡನು? ಯಾಕೋ ಕಣೆ ಸುಂಟಿಲ್ಲ ಆಸಾಬಿಟ್ಟದೆ ಅನ್ಕೊಂಡು ಕ್ಯಾಣಕ್ಕಿ ತೋದಿರ್ತಾನೆ ಕಲ. ಅವಳು ಏನೆಲ್ಲ ಮಾಡಳು?
ಎಲ್ಲೋ ಒಂದು ದೈ ಬಂದ್ಬಿಟ್ಟದೆ, ಓದ್ಸತೀನಿ ಲಾಸ್ ಆಗಿತ್ತಲ್ಲ, ಸುಮ್ಮನೆ ಬೇಕು ತಾನೆ. ಅದಕ್ಕೆ ಹಂಗೆ ಹಾಕೊಂಡು ಹಾಕೊಂಡು ಹಂಗೆ ಸತ್ತನು.
ಮೊಲಗ್ರ ಬಂದದ ಹಂಗೆ ಮೊಲಗ್ರ ಬಂದ ನಂಗೆ ಆಡ್ತಾನೆ ಹೋಗು. ಏನಾರು ಮಾಡ್ಕೊಳ್ಳಿ ತಾಗಿ ಹೇಳಕ್ಕಾಯ್ಕಿಲ್ಲ ಕತೆ. ಹೇಳಿ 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 ನಮ್ಗೆ ಹುಚ್ಚು ಬಂದಂಗೆ ಆಗ್ಬಿಟ್ಟದೆ ಕಣ. ಏನು ಮಾಡೋದು ಕಾಣಕತೆ. ಅವ್ರು ಹೆಂಗಾರೆ ಅಲ್ಲಿ ಮೊದಲು ನಮ್ಮ ಮನೆ ನಡ್ಸ್ಕೊಂಡು ಕೂತದೆ, ಅದೇನು ಸರಿ ಮಾಡೋಗ್ಲ. ಓಲ ಓಲ ಕರ್ಕ ಬರೋಲ್ಲ ಯಾರು ಹಬ್ಬ ಮಾಡೋದೆ. ನಾಡ್ದು ಹಬ್ಬ ಅದೇ, ಹಬ್ಬ ಮಾಡಬೇಡ್ದ ಹೋಗು ಖಾರ ಹಬ್ಬಕ್ಕೆ ಕರ್ಕ ಬಂದ್ಬಿಡು ಯಾರನ್ನು.
ದೊಡವ ನೀನೇ ಸರಿ ಬಾ, ಇಲ್ಲಂದ್ರೆ ಅವ್ರು ಬರೋಕಿಲ್ಲ ಕತೆ, ಏನು ಮಾಡಿದ್ರು ನನ್ನ ಮೇಲೆ ಬೇರೆ ಕೋಪ ತಗೊಂಡು ಕೂತವನೆ. ನಾನು ಏನಂದನೋ ಏನೋ ಅಂದ್ಕೊಂಡು ಹಂಗೂ ಅವತ್ತು ಹೋಗಿದೆ. ಹೋಗಿದಾಗ ಸದ್ಯಕ್ಕೆ ಅವ್ನು ಸಿಗ್ನಿಲ್ಲ ಮಾದೇವ.
ಸುಮ್ಮನೆ ನನ್ನ ಮೇಲೆ ಅವ್ನಿಗೆ ಆಯ್ಕಿಲ್ಲ. ಈಗ ಅವತ್ತಿನ ಫೋನ್ ಮಾಡ್ತೇನೆ, ಹಂಗೂ ಎತ್ತುತ್ತೇನೆ ಇಲ್ಲ ಅವನು. ನೀನೇ ಹೇಳ್ಬಿಟ್ಟು ಹೆಂಗಾರು ಮಾಡಿ ಸರ್ ಮಾಡ್ಬಿಡು ದೊಡವ.
ಆಯ್ತು ಸುಮ್ಕಿಲ್ಲ ಮಗ, ನಾನು ಮಾತಾಡ್ತೀನಿ, ನೀನು ಹೋಗ್ಬಿಟ್ಟು ಗೋವಿಂದನ್ ಕರ್ಕೊಬರೋಗೀಗ.
ಸರಿ ಆಯಿತು, ಹೋಯ್ತೀನಿ.
ಅಯ್ಯೋ ನೋಡಕ ಮಾತಾಡ್ನೆ ಬಿಡ್ದು ಅನ್ಕೊಂಡಿದ್ದೆ, ಹೆಂಗ್ ಬಂದು ಕಾಲಿಗೆ ಬೀಳ್ತಾನಲ್ಲ, ಹೆಂಗ್ ಮಾತಾಡ್ದಾನೆ ಇದ್ದದ ಇರಕ್ಕದಕ್ಕ. ಅಯ್ಯೋ ಸುಮ್ಮನೆ ಮಗ, ಅಯ್ಯೋ ಒಳ್ಳೆ ಮುಗಿನಂಗೆ ಆಡ್ತದೆ, ಅದ್ರ ಕುಟಿ ಏನು ಮಾಡು ಬಂಗ್ವ ಸುಮ್ಕಿರ್ನೆ. ಏನು ಯಾರು ಕೊಟ್ಟು ಕಾದಾಡ್ ಬೂದಿ ಹೊಯ್ಕೊಂಡು ಏನು ಸಿಗ್ತೈತೆ ಮಗ, ಇರಾಗಂಟ ಚೆನ್ನಾಗಿರ್ಬೇಕು. ಇವತ್ತಿದ್ದವ್ರು ಇನ್ನು ಈಗಿದ್ದವ್ರು ನಂಗೆ ಗಳಿಗಿಲ್ಲ ಇವತ್ತಿನ ಕಾಲದಲ್ಲಿ. ಹಂಗೆ ಇರೋ ಗಂಟ ಎಲ್ಲಾರು ಕೊಟ್ಟು ಚೆನ್ನಾಗಿ ಇಟ್ಕೊಂಡು ಹೋಗೋದು ಕಲಿಬೇಕು. ಸುಮ್ಮನಿರು, ಏನೇನು ಸತ್ತ ಗೊತ್ಕೋಬೇಕಿತ್ತಿಲ್ಲ. ನೀನು ಕಾದಾಡೋದು ಬೇಡ, ಬೂದಿ ಉಯ್ಕೊಳ್ಳೋದು ಬೇಡ ಮಗ, ಯಾವ ಸವಾಸನೂ ಬೇಡ ಇನ್ಮೇಲೆ, ಲಕ್ಷಣವಾಗಿದ್ಬಿಡು. ನಾನು ಮಾತ್ರ ಇನ್ನೊಂದ್ಸತಿ ಹಂಗೆ ಹಿಂಗೆ ಅನ್ಕೊಂಡು ನೀವು ಮನೆ ಒಳಗೆ ಕಲ್ಸ್ಕೊಂಡ್ರೆ ಮಾತ್ರ ನಾನು ಯಾವ ಕಾಲಕ್ಕೂ ಮನೆ ಒಳಗೂ ಬರಕಿಲ್ಲ ಕಣೆ. ನಾನು ಎಲ್ಲರಿಗೂ ಹೇಳಿ ಸುಬ್ಬನ್ ಕೊಟ್ಟು ಇದನ್ನೇ ಹೇಳಿರೋದು, ನಾನು ಎಲ್ಲರೂ ಕೊಟ್ಟು ಹೇಳಿರೋದು ಇದೆಯಾ. ಚೆನ್ನಾಗಿ ನಗ್ನಾಗಿತ್ತವ ಇಟ್ಕೊಂಡು ಹೋಗ್ಬೇಕು. ಮನೇಲಿ ಎಷ್ಟೊತ್ತು ನಾವು ತುಂಬಿದ ಮನೆ ಎಷ್ಟು ಚೆನ್ನಾಗಿ ಗಿಜಿ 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 ಗಿಜ್ನೆ ಅಷ್ಟು ಚೆನ್ನಾಗಿರೋದು. ಸುಮ್ಮನೆ ಇಲ್ದೋದೆಲ್ಲ ತಂದು ಮಡಿಕೊಳ್ಳೋದಲ್ಲ ಕಣವ. ಸರಿ ಬುಡ್ನ್ಯಾಕ, ಇನ್ಮೇಲೆ ಹೆಂಗಿರ್ಬೇಕು ಹಂಗೆ ಇರ್ತೀವಿ, ಅದೇ ಹಾಕ್ಬೇಕು. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಮಾತಾಡನೇ ಬೇಡ್ದು ಅನ್ಕೊಂಡಿದ್ದೆ ಅನ್ಕೊಟ್ಟೆ, ಏನೇ ಅಲ್ಲಿ ಮಾತಾಡೋದೇ ಬೇಡ, ನನ್ನ ಮಗ ನನ್ನ ಮುತ್ತಕೊಂಡು ಹೊಟ್ಟಾಡೋದ್ನಲ್ಲ ಅನ್ಕೊಂಡು ಮಾತಾಡೋದು ಬೇಡ ಅನ್ಕೊಂಡೆ. ನೋಡಿ ಒಂದ್ಗಳು ಸುಮ್ಮನಿದ್ದಾನೆ ಇವನು, ನಾನು ಕೊಟ್ಟು ಮಾತಾಡಲಿಲ್ಲ ನನ್ನ ಮಗ ಇರಕ್ಕಿಲ್ಲ. ಅಯ್ಯೋ ಏನು ಬಿದ್ದೆ ಸಾಯ್ತದೆ ನನ್ ಕಂಡ್ರೆ. ನನ್ನ ಮಗ ಒಂದು ಗಳಿಗಾರ ಬಿಟ್ಬಿಟ್ಟಿದ್ದದ, ಏನು ಮಾಡಿರಿ ಎತ್ತೋಟೆ ಕೇಳಬೇಕಲ್ಲ, ಮಾತಾಡ್ಬಾರ್ದು ಅಂತ ಒಂದು ಒಂದ್ಸಲ ಅನ್ಸಿದ್ರು ಹಿಂಗೆ ಎತ್ತು ಬಂದು ಕಾಲು ಹಿಡ್ಕೊಬಿಟ್ನಲ್ಲ, ಮಾತಾಡ್ದಾನೆ ಇರಕ್ಕದ ಹೇಳಿ ನೀವೇ. ಅದಕ್ಕೆ ನೀನು ಹಾಕ್ಬೇಕು ಎಲ್ಲ ನನ್ನಿಂದ ನನ್ನಿಂದ ಅಂತಾರೆ. ಏನು ಮಾಡಿದ್ರು ನನ್ನೊಬ್ಳನ್ನ ಸಿಗಿಸ್ಕೊಂಡು ಇದು ಮಾಡ್ತಾರೆ. ಬ್ಯಾಡವೇ ಬೇಡ ಬಿಡಿ, ನನಗೇನು ಆಗಿದ್ದು ಉಂಟು ಕಾಲ ಕಳಿತೀನಿ, ಇನ್ಮೇಲೆ ಯಾರು ಸುದ್ದಿಗೆ ಹೋಯ್ಕಿಲ್ಲ ನಾನು ಅತ್ತಾಗೆ, ಸಾಕಾಗ್ಬಿಟ್ಟದೆ. ಎಲ್ಲಿಗೆ ಹೋದ್ರು ಎಲ್ಲಿ ಬರೋ ತಪ್ಪೋಕಿಲ್ಲ ಏನಿಲ್ಲ, ಅದೇ ಯಾಕೆ ನಾನೇ ಸಣ್ಣವಳಾಗೋದಲ್ವಾ, ಅದಕ್ಕೆ ಸವಸೆ ಬೇಡ ಅಂತಕಂಡ್ರಪ್ಪ. ಸರಿ ಮತ್ತೆ ಬರೋವ್ರೆ, ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಹಾಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಹಾಗೆ ಹಳ್ಳಿ ಸೊಬಗು ಬ್ಲಾಗ್ ಚಾನಲಲ್ಲಿ ಎರಡು ಕನಸು ಸಂಚಿಕೆಗಳು ಶುರುವಾಗದೆ, ಬೋ ಚೆನ್ನಾಗವೆ ನೋಡಿ, ಅದಕ್ಕೂ ಆಶೀರ್ವಾದ ಮಾಡ್ರಪ್ಪ. ಸ್ಟೋರಿ ಮಾತ್ರ ಭಾಳ ಚೆನ್ನಾಗಿ ಬರ್ತದೆ ನೋಡಿ, ಯಾರು ನೋಡಿಲ್ಲ ಹೋಗಿ ನೋಡ್ರಪ್ಪ. ಹಾಗೆ ಬರೋರ ಮತ್ತೆ ನಮಸ್ಕಾರ ಕಣ್ರಪ್ಪ.